ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ವಾರಂಗಲ್ನ ಹನುಮಕೊಂಡದ ಎನ್ ರಮಾದೇವಿ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನನ್ನ ಪತಿ ಮನೆಯಲ್ಲಿ ಹಠಾತ್ತನೆ ಮೂರ್ಛೆ ಹೋದ ಕಾರಣಕ್ಕಾಗಿ ಆಸ್ಪತ್ರೆಗೆ ಸೇರಿಸಬೇಕಾಯಿತು. ಅವರ ರಕ್ತದೊತ್ತಡ 290ಕ್ಕೆ ಏರಿತ್ತು ಮತ್ತು ಅವರ ಸ್ಥಿತಿ ತುಂಬ ಗಂಭೀರವಾಗಿತ್ತು. ಅವರು ನಮ್ಮನ್ನು ಗುರುತಿಸಲಾಗುತ್ತಿರಲಿಲ್ಲ ಮತ್ತು ಅವರ ಮೆದುಳಿನಲ್ಲಿ ರಕ್ತ ಹೆಪ್ಪುಗಟ್ಟಿದ್ದ ಕಾರಣ ಅವರ ದೃಷ್ಟಿಗೆ ತೊಂದರೆಯಾಯಿತು. ಡಾಕ್ಟರುಗಳು ತಮ್ಮ ಕೈಲಾದುದನ್ನು ಮಾಡುತ್ತೇವೆ, ಆದರೆ ಉಳಿದಿರುವುದಕ್ಕೆ ದೇವರ ಮೇಲೆ ನಂಬಿಕೆ ಇಡಬೇಕೆಂದು ಹೇಳಿದರು. ನನಗೆ ಏನೂ ಅರ್ಥವಾಗಲಿಲ್ಲ. ನಾನು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಸಂಪೂರ್ಣವಾಗಿ ಶರಣಾಗಿದ್ದೆ ಮತ್ತು ನಿರಂತರವಾಗಿ ಪ್ರಾರ್ಥಿಸುತ್ತಲೇ ಇದ್ದೆ. ಪವಾಡ ಸದೃಶವಾಗಿ ಕೇವಲ ಕೆಲವೇ ಗಂಟೆಗಳಲ್ಲಿ ನನ್ನ ಪತಿಯವರ ರಕ್ತದೊತ್ತಡ 120ಕ್ಕೆ ಇಳಿಯಿತು. ಅವರ ಅನಿರೀಕ್ಷಿತ ಚೇತರಿಕೆಯನ್ನು ನೋಡಿ ವೈದ್ಯರು ಅಚ್ಚರಿಗೊಂಡು ಮೂಕವಿಸ್ಮಿತರಾದರು. ನಮ್ಮ ದೇವರಾದ ಕರುಣಾಮಯಿ ಭಗವಂತ ನನ್ನ ಗಂಡನನ್ನು ಉಳಿಸಿದರು. ಅವರಿಗೆ ಹೊಸ ಜೀವನವನ್ನು ಆಶೀರ್ವದಿಸಿದರು ಮತ್ತು ಅವರನ್ನು ನಮಗೆ ಮರಳಿ ಕೊಟ್ಟರು. Sri Paramjyothi ಭಗವತಿ ಭಗವಾನರಿಗೆ ಅನಂತಾನಂತ ಕೃತಜ್ಞತೆಗಳು.